ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ, ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ನಾವು ಸದ್ಯದಲ್ಲಿ ಮಧ್ವನಾಮದ ಶ್ರೀಮನ್ ಮಧ್ವಾಚಾರ್ಯರ ಚರಿತ್ರೆಯನ್ನು ಪರಿಶೀಲಿಸ್ತಾ ಇದ್ದೇವೆ. ಪದ್ಯ ಈ ರೀತಿಯಾಗಿದೆ. ದಾನವರು ಕಲಿಯುಗದಳವತರಿಸಿ ಸುಜನರಿಗೆ ವೇನನ ಕುಮತವ ಬೋಧಿಪುದು ನರಿತೋ, ಜ್ಞಾನಿತಾಪವಮಾನ ಭೂತಳದೊಳವತರಿಸಿ ಮಾನನಿಧಿ ಮಧ್ವಾಕ್ಯನೆಂದೆನಿಸಿದ. ಶ್ರೀಮನ್ ಮಧ್ವಾಚಾರ್ಯರ ಬಾಲಲೀಲೆಗಳನ್ನು ಪರಿಶೀಲಿಸ್ತಾ ಇದ್ದೇವೆ. ನೇಯಂಪಲ್ಲಿಯ ಸಭೆಗೆ ತಾಯಿ ಜೊತೆಗೆ ಹೋದಂತಹ 4 ವರ್ಷದ ಈ ವಾಸುದೇವನು ಶಿವಭಟ್ಟರಿಗೆ ನೀವು ವಿವರಿಸಿದ ವಿಷಯದ ರೀತಿ ಸರಿಯಲ್ಲ ಎಂದು ಹೇಳಿ ಜನರ ಆಗ್ರಹಕ್ಕೆ ಮಣಿದು ಸರಿಯಾದ ವಿಷಯವನ್ನು ವಿವರಿಸುತ್ತಾರೆ. ಅದನ್ನು ಕೇಳಿ ಜನರು ಬಹಳ ಸಂತೋಷ ಪಡ್ತಾರೆ. ಉತ್ಸವ ಮುಗಿದ ಮೇಲೆ ತಾಯಿಯ ಜೊತೆಯಲ್ಲಿ ಪುನಃ ತಮ್ಮ ಮನೆ ಪಾಜಕಕ್ಕೆ ಬರ್ತಾರೆ. ವಾಸುದೇವನು ತಂದೆ ಎದುರಿನಲ್ಲಿ ತಾನು ಅಲ್ಲಿ ಹೇಳಿದ್ದನ್ನು ತಿರುಗಿ ಹೇಳಿ, ಅಪ್ಪ ನಾನು ಹೇಳಿದ್ದು ಸರಿಯೋ ಅಂದಾಗ ಶಿವಭಟ್ಟರು ಹೇಳಿದ್ದು ಸರಿಯೋ ನೀನು ಹೇಳು, ನಾನು ಹೇಳಿದ್ದು ಸರಿಯೋ ಶಿವಭಟ್ಟನು ಹೇಳಿದ್ದು ಸರಿಯೋ ಅಂತ ಹೇಳಿದಾಗ ಆಗ ತಂದೆ ಮಧ್ಯಗೇಹ ಭಟ್ಟರು ನೀನು ಸರಿಯಾಗಿಯೇ ಹೇಳಿದ್ದೆ ಎಂದು ಸಮಾಧಾನ ಮಾಡಿ ತಾವು ಸ್ವತಃ ಆಶ್ಚರ್ಯಪಟ್ಟು ನನ್ನ ಮಗನಿಗೆ ಬಾಲ್ಯದಿಂದಲೇ ಈ ಪ್ರತಿಭೆ ಬಂದದ್ದು ಭಗವಂತನ ಕರುಣೆಯೇ ಆಗಿದೆ ಎಂದು ದೇವರಿಗೆ ಪ್ರಾರ್ಥನೆ ಮಾಡ್ತಾರೆ. ಮಧ್ಯಗೇಹ ಭಟ್ಟರು ದಿನಾಗಲೂ ಭಾಗವತ ಪುರಾಣ ಹೇಳ್ತಾ ಇದ್ರು. ಮಗನಿಗೆ ನೀನು ಈ ಶ್ಲೋಕ ಓದು, ನಾನು ಅದರ ಅರ್ಥ ವಿವರಣೆ ಮಾಡುತ್ತೇನೆಂದು ನಿಯಮಿಸಿದರು. ದಿನಾಗಲೂ ವಾಸುದೇವನು ಸರಾಗವಾಗಿ ಸ್ಪಷ್ಟವಾಗಿ ಭಾಗವತದ ಶ್ಲೋಕಗಳನ್ನು, ಪಂಚಮ ಸ್ಕಂದದ ಪದ್ಯಗಳನ್ನು ಸುಶ್ರಾವಾಗಿ ಹೇಳಿದ ನಂತರ ತಂದೆ ಮಧ್ಯಗೇಹ ಭಟ್ಟರು ಅದರ ಅರ್ಥವನ್ನು ವಿವರಿಸ್ತಾ ಇದ್ದರು.
ಒಮ್ಮೆ ವಿವಿಧ ಗಿಡ ಮರಗಳ ವರ್ಣನೆ ನಡೆದಿರುವಾಗ ಲಿಕುಚ ಎಂಬ ಶಬ್ದದ ಅರ್ಥವನ್ನು ವಿವರಿಸದೆ ಮಧ್ಯಗೇಹ ಭಟ್ಟರು ಪ್ರವಚನವನ್ನು ಮುಂದುವರೆಸಿದಾಗ, ಅಪ್ಪ, ಈ ಶಬ್ದವನ್ನು ತಾವು ವಿವರಿಸಲಿಲ್ಲ ಎಂದು ಸಾವಕಾಶವಾಗಿ ಹೇಳಿದರು. ತಂದೆ ತನ್ನ ಮಾತಿಗೆ ಲಕ್ಷ್ಯ ಕೊಡದೆ ಮುಂದುವರೆದರು. ಆಗ ಪುನಃ ಅವನು ಮಾತಿನ ಕಡೆಗೆ ಅವನು ಜೋರಾಗಿ, ಅಪ್ಪ, ಲಿಕುಚ ಶಬ್ದದ ಅರ್ಥವನ್ನು ವಿವರಿಸಲಿಲ್ಲ ಎಂದಾಗ ಮಧ್ಯಗೇಹ ಭಟ್ಟರು, ವಾಸುದೇವ, ನನಗೆ ಗೊತ್ತಿಲ್ಲಪ್ಪ, ನಿನಗೆ ಗೊತ್ತಿದ್ದರೆ ಹೇಳು ಎಂದರು. ಆಗ ವಾಸುದೇವನು ಲಿಕುಚ ಎಂದರೆ ಹೆಬ್ಬು ಹಲಸು ಎಂದು ವಿವರಿಸಿದಾಗ ಸಭೆಯ ಜನರೆಲ್ಲ ಅವನಿಗೆ ಬಹಳ ಸನ್ಮಾನ ಮಾಡಿದರು, ಮಾನ ಸನ್ಮಾನ ಮಾಡ್ತಾರೆ. ಈ ರೀತಿ ಸುಂದರವಾದ ಅನೇಕ ಬಾಲಲೀಲೆಗಳನ್ನು ವಾಸುದೇವನು ತೋರಿಸುತ್ತಿರಲು ಜನರು ಕುತೂಹಲ ವ್ಯಕ್ತಪಡಿಸುತ್ತಿರಲು 5ನೇ ವರ್ಷವೇ ಅವನಿಗೆ ಉಪನಯನ ಮಾಡಬೇಕೆಂದು ತಂದೆ ಮಧ್ಯಗೇಹ ಭಟ್ಟರು ನಿಶ್ಚಯಿಸ್ತಾರೆ. ಯೋಗ್ಯವಾದ ಲಗ್ನ, ವಾರ, ನಕ್ಷತ್ರ, ಯೋಗ, ಕರಣ ಇವುಗಳಿಂದ ಕೂಡಿದ ಯೋಗ ಮುಹೂರ್ತವನ್ನು ನಿಶ್ಚಯಿಸಿ ತನ್ನ ಪ್ರೀತಿಯ ಬಂಧುಗಳನ್ನೆಲ್ಲ ಕರೆದು ತನ್ನ ಮಗನ ಉಪನಯನವನ್ನು ಮಾಡ್ತಾರೆ. ಅನೇಕ ವೇದ ಮಂತ್ರಗಳ ಮುಖಾಂತರ ಈ ವಾಸುದೇವನ ನಾಲಿಗೆ ಎಂಬ ರಂಗಮಂಚದಲ್ಲಿ ಬಹುಕಾಲ ಕ್ರೀಡಿಸಲು ಬಯಸಿದ ವೇದಾಭಿಮಾನಿ ವನಿತೆಯರೆಲ್ಲ ಇವನ ಉಪನಯನವನ್ನು ಸಂತೋಷದಿಂದ ಅನುಮೋದಿಸಿದರು. ಮಧ್ಯಗೇಹ ಭಟ್ಟರು ಉಪನಯನಕ್ಕೆ ಬೇಕಾದ ಸಕಲ ಸಾಧನಗಳನ್ನು ಸರಿಯಾಗಿ ಸಂಗ್ರಹಿಸಿ ಉಪನಯನದ ಸಭ್ಯ ಎಂಬ ಅಗ್ನಿಯನ್ನು ಆಹ್ವಾನಿಸಿ ಶಿಖಾಸಹಿತನಾದ ತನ್ನ ಮಗನಿಗೆ ಯೋಗ್ಯ ರೀತಿಯಿಂದ ಗಾಯತ್ರಿ ಮಂತ್ರದ ಉಪದೇಶವನ್ನು ಮಾಡ್ತಾರೆ. ನಂತರ ತನ್ನ ಮಗನಿಗೆ ದಿನಾಗಲೂ ಅಗ್ನಿ ಕಾರ್ಯಗಳನ್ನು ಮಾಡು, ಸದಾಚರಣಶೀಲನಾಗು, ಸತ್ಶಾಸ್ತ್ರಗಳನ್ನು ಓದು ಎಂದು ಮಧ್ಯಗೇಹ ಭಟ್ಟರು ಮೂರು ಲೋಕದ ಗುರುವಾದ ಈ ವಾಸುದೇವನಿಗೆ ಉಪದೇಶ ಮಾಡಲು ಆಕಾಶದಲ್ಲಿದ್ದ ದೇವತೆಗಳು ಮೂರು ಲೋಕದ ಗುರುವಿಗೆ ಇವನು ಉಪದೇಶ ಕೊಡುತ್ತಿರುವನಲ್ಲ ಎಂದು ತಮಾಷೆ ಮಾಡಿ ನಕ್ಕರು.
ಆ 5 ವರ್ಷದ ಬಾಲಕನು ಬ್ರಹ್ಮ ಮಾನಸ ಪುತ್ರರಾದ ಸನಕ, ಸನಂದನ, ಸನತ್ಕುಮಾರರನ್ನು ಹಾಗೂ ಷಣ್ಮುಖನನ್ನು ಮೀರಿ ನೈಷ್ಠಿಕ ಬ್ರಹ್ಮಚರ್ಯವನ್ನು ಆಚರಿಸುತ್ತಿರುವುದನ್ನು ನೋಡಿ, ಸದಾಚರಣೆಗಳನ್ನು ಚಾಚೂ ತಪ್ಪದೆ ಆಚರಿಸುತ್ತಿರುವುದನ್ನು ನೋಡಿ ಬಹಳ ಸಂತಸಪಟ್ಟು ಮಧ್ಯಗೇಹ ಭಟ್ಟರು ಶಾಸ್ತ್ರಗಳನ್ನು ಕಲಿಸಲು ಪ್ರಾರಂಭಿಸ್ತಾರೆ. ಮಹಾನ್ ಐಶ್ವರ್ಯವುಳ್ಳವನಾಗಿದ್ದರೂ ತುಂಡು ಲಂಗೋಟಿಯನ್ನು ಧರಿಸಿ ಕಾಲಲ್ಲಿ ಪಾದರಕ್ಷೆಯನ್ನು ಹಾಕಲಾರದೆ ತಿರುಗಾಡುತ್ತಿರುವ ಮತ್ತು ತಾನು ಯಾರು ಎಂಬುದನ್ನು ಜಗತ್ತಿಗೆ ತೋರಗೊಡದೆ ಬ್ರಹ್ಮಚರ್ಯ ಆಶ್ರಮವನ್ನು ಪರಿಪಾಲಿಸುವ ಈ ವಾಯುದೇವರನ್ನು ಕಂಡು ದೇವತೆಗಳ ಸಭೆಯಲ್ಲಿ ದಿನಾಗಲೂ ಇವನ ಲೀಲೆಗಳ ಬಗ್ಗೆ ಚರ್ಚೆ ನಡೆಯುತ್ತಾ ಇತ್ತು. ದೇವತೆಗಳ ಸಭೆಯಲ್ಲಿ ದೇವತೆಗಳು ನಮ್ಮ ವಾಯುದೇವರು ಇವತ್ತು ಇಂತಹ ವಿಶಿಷ್ಟ ಆಚರಣೆಯನ್ನು ತೋರಿಸಿದರು, ಇಂತಹ ವಿಶಿಷ್ಟ ಮಹಿಮೆಯನ್ನು ತೋರಿದರು, ಇಂತಹ ವಿಶಿಷ್ಟ ಶಿಕ್ಷಣವನ್ನು ಜಗತ್ತಿಗೆ ಕೊಟ್ಟರು ಎಂದೆಲ್ಲ ದೇವತೆಗಳು ದೇವವನಿತೆಯರು ನಾ ಮುಂದು ನೀ ಮುಂದು ಎಂದು ವರ್ಣನೆ ಮಾಡುತ್ತಾ ಸಂತೋಷಪಡ್ತಾ ಇತ್ತು. ವಾಸುದೇವನು ದಿನಾಗಲೂ ಕುಂಜಾರುಗಿರಿ ಎಂದರೆ ದುರ್ಗಾ ಬೆಟ್ಟಕ್ಕೆ ಆಟ ಆಡಲು ಹೋಗ್ತಾ ಇದ್ದ. ಮಧ್ಯಾಹ್ನ ಊಟದ ವೇಳೆಯಲ್ಲಿ ಅವರ ಅಮ್ಮ ವೇದವತಿಯು ವಾಸುದೇವ ವಾಸುದೇವ ಎಲ್ಲಿದ್ದೀಯಪ್ಪ ಎಂದು ಕರೆಯಲು ತನ್ನ ನಿಜ ತಾಯಿಯಾದ ದುರ್ಗಾದೇವಿಯ ಅನುಮತಿ ತೆಗೆದುಕೊಂಡು ಪರ್ವತದಿಂದ ಜಿಗಿದು ಮನೆಗೆ ಬರ್ತಾಯಿತ್ತು. ಪೂರ್ವದಲ್ಲಿ ಹನುಮಂತನಾದ ಇವನು ಒಂದು ಹೆಜ್ಜೆಯನ್ನು ಬೆಟ್ಟದ ಕೆಳಗಿನ ಬದಿಯಲ್ಲಿ ಊರಿದರೆ ಎರಡನೆಯ ಪಾದವನ್ನು ತನ್ನ ಮನೆ ಮುಂದೆ ಇಡುತ್ತಿದ್ದ. ಭೀಮಾವತಾರದಲ್ಲಿ ಸೌಗಂಧಿಕಾ ಪುಷ್ಪ ತರಲು ಹೋದಾಗ ಭೀಮನಿಂದ ಹತನಾದ ಮಣಿಮಂತ ದೈತ್ಯನು ನನ್ನ ಕೊಂದ ವಾಯುದೇವನೇ ಈ ಬಾಲಕನು ಎಂದು ತಿಳಿದು ಬೆಟ್ಟದಿಂದ ಕೆಳಗೆ ಹಾರುವಾಗ ಕೆಳಗೆ ಊರಿದ ಪಾದಕ್ಕೆ ಕಚ್ಚಿ ಕೊಲ್ಲಬೇಕು ಎಂದು ವಿಚಾರ ಮಾಡಿ ವಿಷಪೂರಿತ ತನ್ನ 5 ಹೆಡೆಗಳನ್ನು ಅಗಲ ಮಾಡಿ ಅವನು ಮೊದಲನೆಯ ಹೆಜ್ಜೆಯನ್ನು ಇಡುವ ಸ್ಥಳದ ಬದಿಯಲ್ಲಿ ದಾರಿ ಕಾಯ್ತಾ ಇದ್ದ. ಇದು ಗೊತ್ತಿದ್ದ ವಾಸುದೇವನು ಬೆಟ್ಟದಿಂದ ಹಾರುವಾಗ ಆ ಸರ್ಪದ ಹೆಡೆಯ ಮೇಲೆ ಕಾಲೂರಿದನು. ಆ ರಭಸಕ್ಕೆ ಆ ಕಲ್ಲಿನ ನೆಲವು ಹೆಡೆಯ ಆಕಾರದಲ್ಲಿ ಸೀಳಿ ಬಾಲಕನ ಕಾಲ್ತುಳಿತದಿಂದ ಮಣಿಮಂತನು ಮೃತನಾಗಿದ್ದಾನೆ ಎಂದು ಇಂದಿಗೂ ಹೆಡೆ ಮತ್ತು ಪಾದ ಚಿಹ್ನೆಗಳಿಂದ ನಡೆದ ಆ ಘಟನೆ ಸತ್ಯವೆಂದು ಸಾರ್ತಾ ಇದೆ. ವಾಸುದೇವನ ಈ ಬಾಲಲೀಲೆಗಳನ್ನು ನೋಡುತ್ತಾ ಸಂತಸ ಪಡುವ ದೇವತೆಗಳು ಮೂಲವಾಯುದೇವರ ರೂಪದಲ್ಲಿ ಇವರ ಪಾದಧೂಳಿಯನ್ನು ಪಡೆಯಲು ಯಾವಾಗಲೂ ಹಾತೊರೆಯುತ್ತಿರ್ತಾರೆ. ಅವರಲ್ಲಿ ಗರುಡ, ಶೇಷರುದ್ರರು, ಇಂದ್ರಕಾಮರರು ಪ್ರಮುಖರಾಗಿದ್ದಾರೆ. 64 ವಿದ್ಯೆಗಳು ಇವರಿಗೆ ಯಾವಾಗಲೂ ಸುಲಭವಾಗಿ ಸಿದ್ಧವಾಗಿವೆ. ಆದರೂ ಸಹ ಗುರುಕುಲದಲ್ಲಿ ಸರಿಯಾದ ವಿದ್ಯೆಯನ್ನು ಪಡೆಯಬೇಕು ಎಂದು ಜಗತ್ತಿನ ಜನರಿಗೆ ಕಲಿಸಲು ವಾಸುದೇವನು ಗುರುಕುಲ ಸೇರ್ತಾರೆ. ಗುರುಕುಲದಲ್ಲಿ ಕಲಿಯುತ್ತಾ ಇರುವಾಗ ಪ್ರತಿದಿನದ ಅಧ್ಯಯನ ಮುಗಿದ ಮೇಲೆ ವಯಸ್ಸಿನಲ್ಲಿ ತನಗಿಂತ ದೊಡ್ಡ ಹುಡುಗರ ಜೊತೆಯಲ್ಲಿಯೂ ಚಿಕ್ಕ ಹುಡುಗರ ಜೊತೆಯಲ್ಲಿಯೂ ಅನೇಕ ಆಟಗಳನ್ನು ಆಡ್ತಾ ಇದ್ದ. ವೇಗದಿಂದ ಓಡುವಿಕೆ, ವೇಗದಿಂದ ಹಿಮ್ಮುಖವಾಗಿ ಬರುವುದು, ದೂರದಲ್ಲಿ ಜಿಗಿಯುವಿಕೆ, ಎತ್ತರದಲ್ಲಿ ಹಾರುವಿಕೆ, ಈ ಎಲ್ಲ ಆಟದಲ್ಲಿ ಇವನೇ ಮೊದಲಿಗನಾಗಿರ್ತಾ ಇದ್ದ. ಮನೋಜವನ್ನು ಮೀರಿದ ವಾಯುದೇವರಿಗೆ ಈ ಆಟ ಅತಿ ಸಾಮಾನ್ಯವೇ ಆಗಿತ್ತು. ಮರದಿಂದ ಮರಕ್ಕೆ ಹಾರುವ, ಬೆಟ್ಟದ ತುದಿಯಿಂದ ಇನ್ನೊಂದು ಬೆಟ್ಟದ ತುದಿಗೆ ಜಿಗಿಯುವ ಸ್ಪರ್ಧೆಯಲ್ಲಿ ಮೊದಲಿಗನಾಗಿ ದೇವತೆಗಳಿಗೆಲ್ಲ ಇವನೇ ದೂರ ಜಿಗಿಯುವುದರಲ್ಲಿ ಜಾಂಬವಂತ, ಅಂಗದ, ನೀಲ ಮೊದಲಾದವನ್ನು ಮೀರಿಸಿದ ಹನುಮಂತನು ಎಂದು ನೆನಪು ಮಾಡಿಕೊಡ್ತಾರೆ. ನೀರಾಟ, ವೇಗವಾಗಿ ಈಜುವುದು, ಹಿಮ್ಮುಖವಾಗಿ ಈಜುವುದು, ಇವುಗಳಲ್ಲಿ ಎಲ್ಲರನ್ನೂ ಗೆದ್ದಾಗ ಎಲ್ಲ ಗೆಳೆಯರು ಇವನ ಮುಖದ ಮೇಲೆ ಎರಚಿದ ನೀರಿನಿಂದ ಒದ್ದೆಯಾದ ಮುಖದ ಸೌಂದರ್ಯವನ್ನು ಜಗತ್ತಿಗೆ ತೋರಿಸ್ತಾ ಇತ್ತು. ಕುಸ್ತಿಯ ಆಟದಲ್ಲಿ ಒಬ್ಬೊಬ್ಬರನ್ನಾಗಿ ಸೋಲಿಸುವುದಲ್ಲದೆ ಎಲ್ಲರೂ ಒಮ್ಮೆಲೇ ಇವನ ಮೇಲೆ ಆಕ್ರಮಣ ಮಾಡಿದರು ಎಲ್ಲರನ್ನೂ ಸೋಲಿಸ್ತಾ ಇದ್ದ. ಗೆಳೆಯರು ಗಟ್ಟಿಯಾಗಿ ಅಪ್ಪಿ ಹಿಡಿದಾಗ ಅದರಿಂದ ಸುಲಭವಾಗಿ ಬೀಳಿಸಿಕೊಳ್ತಾ ಇದ್ದ.
ತಾನು ಗಟ್ಟಿಯಾಗಿ ಅವರನ್ನು ಹಿಡಿದಾಗ ಅವರು ಬಿಡಿಸಿಕೊಳ್ಳಲಾಗದೆ ಅವರೆಲ್ಲ ವಿಲಿ ವಿಲಿ ಒದ್ದಾಡುತ್ತಾ ಇರಲು ನೋಡಿ ನಗುತ್ತಾ ಇದ್ದ. ಅತಿ ಭಾರವಾದ ವಸ್ತುಗಳನ್ನು ಎತ್ತೋದು, ಈ ರೀತಿ ತನ್ನ ವಿಶಿಷ್ಟ ಬಲವನ್ನು ತೋರಿಸುತ್ತಾ ಇವನು ಭೀಮಸೇನನ ಅವತಾರನು ಎಂದು ಜಗತ್ತಿಗೆ ವ್ಯಕ್ತಪಡಿಸಿಕೊಟ್ಟನು. ಇವನು ಕಲಿಯುತ್ತಿರುವುದು ತೋಟಂತಿಲ್ಲಾಯರು ಎಂಬ ಗುರುಗಳ ಗುರುಕುಲದಲ್ಲಿ. ವಾಸುದೇವನು ಮೇಲಿಂದ ಮೇಲೆ ಮನೆಗೆ ಹೋಗ್ತಾ ಇದ್ದನು. ಸ್ವಲ್ಪ ವೇಳೆ ಸಿಕ್ಕರೂ ಆಟವಾಡ್ತಾ ಇದ್ದನು. ಒಮ್ಮೊಮ್ಮೆ ಪಾಠಕ್ಕೆ ವಿಳಂಬವಾಗಿ ಬರುತ್ತಿದ್ದನು. ಪಾಠದ ಕಡೆಗೆ ಲಕ್ಷ್ಯ ಕೊಡ್ತಾ ಇರಲಿಲ್ಲ. ಇದರಿಂದ ಗುರುಗಳಿಗೆ ಒಮ್ಮೆ ಬಹಳ ಸಿಟ್ಟು ಬಂದಿತು. ಅವರು ವಾಸುದೇವನನ್ನು ಕರೆದು, ಏ ತುಂಟ, ಯಾವಾಗಲೂ ಆಟ ಪಾಠದಲ್ಲಿ ನಿರತನಾಗಿರುತ್ತೆ, ಪಾಠದ ಕಡೆಗೆ ಲಕ್ಷ್ಯವೇ ಕೊಡುವುದಿಲ್ಲವಲ್ಲ, ಲಕ್ಷ್ಯವನ್ನೇ ಕೊಡುವುದಿಲ್ಲಲ್ಲ. ಆಗ ವಾಸುದೇವನು ಹೇಳ್ತಾನೆ, ಒಂದೇ ಮಂತ್ರವನ್ನು ಅನೇಕ ಸಲ ಹೇಳಲಿಕ್ಕೆ ನಂತರ ಪದಕ್ರಮ ಜಟ ಇತ್ಯಾದಿ ರೀತಿಯಿಂದ ಪುನಃ ಪುನಃ ಬಾಯಿಪಾಠ ಮಾಡುವುದು ನನಗೆ ಸೇರೋದಿಲ್ಲ. ಒಂದು ಸಲ ಕೇಳಿದರೆ ನನಗೆ ಬಾಯಿಪಾಠ ಆಗುತ್ತದೆ, ಮುಂದಿನ ಮಂತ್ರಗಳು ನನಗೆ ಬರುತ್ತವೆ ಎಂದನು. ಆಗ ಗುರುಗಳು, ನೀನು ಇಷ್ಟು ಬುದ್ಧಿವಂತನಾಗಿದ್ದರೆ ನಾನು ಕಲಿಸುವ ವೇದದ ಮುಂದಿನ ಭಾಗದ ಮಂತ್ರವನ್ನು ಹೇಳು ನೋಡೋಣ ಎಂದರು. ಆಗ ವಾಸುದೇವನು ಸಂಪೂರ್ಣ ವೇದವನ್ನು ಸುಸ್ವರದಿಂದ ಅಂದು ತೋರಿಸಿದ. ಇದನ್ನು ಕಂಡು ಗುರುಗಳಷ್ಟೇ ಅಲ್ಲ, ದೇವಾದಿ ದೇವತೆಗಳು ಆಶ್ಚರ್ಯಚಕಿತರಾದರು. ವಾಸುದೇವನು ವೇದವನ್ನು ಪಠಿಸುವ ಶೈಲಿಯು ಅತೀ ಅದ್ಭುತವಾಗಿತ್ತು. ಒಮ್ಮೆ ವಾಸುದೇವನ ಗೆಳೆಯನಾದ ಗುರುಪುತ್ರನಿಗೆ ಭೀಕರವಾದ ತಲೆನೋವು ಬಂದಿತು. ಆಗ ವಾಸುದೇವನವನ ಕಿವಿಯಲ್ಲಿ ಜೋರಾಗಿ ಬಾಯಿಯಿಂದ ಗಾಳಿಯನ್ನು ಊದಿದನು. ಅದರಿಂದ ಅವನ ಶಿರವೇದನೆ ಪೂರ್ತಿಯಾಗಿ ಗುಣವಾಯಿತು. ಗುರುಗಳು ಹೇಳಿಕೊಟ್ಟ ಉಪನಿಷತ್ತುಗಳನ್ನು ಕಲಿಯುವುದಲ್ಲದೆ ಗುರುಗಳು ಕೇಳರಿಯದ ಎಲ್ಲಿಯೂ ಪ್ರಸಿದ್ಧವಾಗದ ವೇದ ಉಪನಿಷತ್ ಭಾಗಗಳನ್ನು ಗುರುಗಳಿಗೆ ಅಂದು ತೋರಿಸಿದನು.
ಒಮ್ಮೆ ಗುರುಗಳು ಒಬ್ಬರೇ ಇದ್ದಾಗ, ನಿನಗೆ ಎಲ್ಲ ಉಪನಿಷತ್ತುಗಳು ಪ್ರತಿಭಾತವಾಗಿದ್ದರೆ ಐತರೇಯ ಉಪನಿಷತ್ತನ್ನು ನನಗೆ ಹೇಳಿಕೊಡು ಎಂದು ತೋಟಂತಿಲ್ಲಾಯರು ಹೇಳಿದರು. ಆಗ ವಾಸುದೇವನು ತನ್ನ ಗುರುಗಳಿಗೆ ಐತರೇಯ ಉಪನಿಷತ್ತಿನ ಪಾಠವನ್ನು ಒಪ್ಪಿಸುವ ನೆವದಿಂದ ರಹಸ್ಯಾರ್ಥಗಳ ಸಹಿತವಾಗಿ ಗುರುಗಳಿಗೆ ಐತರೇಯ ಉಪನಿಷತ್ತನ್ನು ಹೇಳಿಕೊಟ್ಟು ಅದರ ಅಧ್ಯಯನದಿಂದ ಬರುವ ಅಪರೋಕ್ಷ ಜ್ಞಾನ ಹಾಗೂ ಮೋಕ್ಷದ ಬೀಜಗಳನ್ನು ಅವರ ಹೃದಯದಲ್ಲಿ ಬಿತ್ತಿ ತಮ್ಮ ಅದೇ ಗುರುದಕ್ಷಿಣೆ ಎಂದು ಸಮರ್ಪಿಸಿದರು. ಆಗ ಏಕಾಂತದಲ್ಲಿ ದೇವತೆಗಳು ಅವನ ಹತ್ತಿರ ಬಂದು, ವಾಯುದೇವನೇ, ನಿನ್ನ ಈ ಬಾಲಲೀಲೆ ಸಾಕು. ದುಷ್ಟ ತತ್ವಜ್ಞಾನವನ್ನು ಬೀರುವ ಅಯೋಗ್ಯರನ್ನು ಶಿಕ್ಷಿಸು. ಅವರು ತಲೆ ಎತ್ತದಂತೆ ತಡಮಾಡದೆ ಶಾಸ್ತ್ರಗಳನ್ನು ರಚಿಸಿ ಭಗವಂತನ ಅನಂತ ಗುಣಗಳು ಜಗತ್ತಿಗೆ ಸಿಗುವಂತೆ ಮಾಡು. ತತ್ವಜ್ಞಾನ ದಾರಿ ಕಾಣದೇ ಇರುವ ನಿನ್ನ ಭಕ್ತರಾದ ಸಜ್ಜನರಿಗೆ ಸಂತೈಸಿ ದಾರಿ ತೋರು. ಆನಂದಕರವಾದ ಶಾಸ್ತ್ರಗಳನ್ನು ರಚಿಸಿ ನಮ್ಮನ್ನು ಸಂತೋಷಪಡಿಸು ಎಂದರು. ಆಗ ವಾಸುದೇವನು, ಈ ಕೆಲಸ ಬೇಗನೆ ಮಾಡುವೆನು, ಚಿಂತಿಸಬೇಡಿ ಎಂದು ಸಮಾಧಾನ ಹೇಳಿ ಗುರುಕುಲದ ಗುರುಗಳನ್ನು ತೃಪ್ತಿಪಡಿಸಿ ಅವರ ಅನುಮತಿಯನ್ನು ತೆಗೆದುಕೊಂಡು ಮನೆಗೆ ಹಿಂತಿರುಗಿ ಬರ್ತಾನೆ. ಮುಂದೇನಾಯಿತು ಅನ್ನೋದನ್ನು ನಾಳಿನ ದಿವಸ ನೋಡೋಣ. ಒತ್ತಿವ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳೆ ಶಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯ ಮಂಗಳ ಹರಿಕಥಾಮೃತ ಸಾರ ಪಠಿಸುವರ.